ಮಾನ್ಯ ಬಂಧುಗಳೇ, ಈ ದಿನ ಏನು ನಮ್ಮ ಕರ್ನಾಟಕ ಮಾದಿಗ ದಂಡೋರ ಸಮಿತಿ ಇದೆ, ಆಯದಿಂದ ಒಂದು ನಮ್ಮ ಜಿಲ್ಲಾಧ್ಯಕ್ಷರಾದ ಓಲ್ಡ್ ಕೃಷ್ಣಪ್ಪ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಂಥ ಶ್ರೀನಿವಾಸ್ ಅವರು ಮತ್ತು ಜಿಲ್ಲಾ ಕಾರ್ಯಾಧ್ಯಕ್ಷರಾದಂಥ ಮುನಿಯಪ್ಪನವರು, ಕಾರ್ಮಿಕ ಘಟಕದ ಜಿಲ್ಲಾಧ್ಯಕ್ಷರಾದಂಥ ಅಜಿತ್ ಕುಮಾರ್ ಅವರು ಮತ್ತು ಮುಳಬಾಗಿಲಿನ ತಾಲೂಕು ಸಮಿತಿ ಅಧ್ಯಕ್ಷ ಜನರಲ್ ಸೆಕ್ರೆಟರಿ ಆದಂಥ ಕೆ ವಿ ವೆಂಕಟರಮಣಪ್ಪ ಮತ್ತು ನಮ್ಮ ಆರೋಳಿಯ ರಾಜೀವ್ರವರ ಮುಖಾಂತರ ಮತ್ತು ಇನ್ನೂ ಹಲವಾರು ಹತ್ತು ಹದಿನೈದು ಪದಾಧಿಕಾರಿಗಳ ಮುಖಾಂತರ ಈ ದಿನ ನಾವು ಜಿಲ್ಲಾಧಿಕಾರಿಗಳ ಮನವಿಯನ್ನು ಪತ್ರ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಅದೇನೆಂದರೆ, ಈ ಹಿಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರ ಏನು ಒಳ ಮೀಸಲಾತಿ ಬಗ್ಗೆ ಅಂಕಿಅಂಶಗಳನ್ನು ಕೊಟ್ಟಿದೆ, ಅದರಲ್ಲಿ ತೃಪ್ತಿಯಲ್ಲಿ ಅತೃಪ್ತಿ, ಅತೃಪ್ತಿ ತೃಪ್ತಿಕರವಾಗಿದೆ. ಅದೇನೆಂದರೆ, ಏನು ಹಿಂದಿನಿಂದ ಸುಮಾರು ಜನಸಂಖ್ಯೆ ಜನಗಣತಿ ಆಧಾರದ ಮೇಲೆ ಅಂಕಿಅಂಶಗಳನ್ನು ಕೊಡಬೇಕು ಮತ್ತು ಪರ್ಸೆಂಟೇಜ್ ಮೀಸಲಾತಿಯನ್ನು ಕೊಡಬೇಕಂತ ಹೇಳಿತ್ತು. ಆ ಹಿನ್ನೆಲೆಯಲ್ಲಿ ನ್ಯಾಯಮೂರ್ತಿಗಳಾದಂಥ ಎಲ್ ಜಿ ಹಾವನೂರು ವರದಿಯಿಂದ ಹಿಡಿದು ಕಾಂತರಾಜ್ ಆಯೋಗ ವರದಿ, ಎ ಜೆ ಸದಾಶಿವ ಆಯೋಗ ವರದಿ ಮತ್ತು ಮಾಧುಸ್ವಾಮಿ ಆಯೋಗ ವರದಿ, ಮತ್ತೆ ಇಷ್ಟೂ ಆಯೋಗಗಳನ್ನು ಸೇರಿದ್ರೆ ಇದೆಲ್ಲ ಅವೈಜ್ಞಾನಿಕ ಅಂತೇಳಿ ನಮ್ಮ ಮಾನ್ಯ ಸಹೋದರರು ಹೇಳ್ತಾ ಇದ್ರು. ಈಗ ಅವರದೇ ಆದ ಸರ್ಕಾರದಲ್ಲಿ ಅವರೇ ನ್ಯಾಯಮೂರ್ತಿಗಳಾದಂಥ ನಾಗಮೋಹನ್ ದಾಸ್ ಅವರನ್ನ ಆಯೋಗದ ಅಧ್ಯಕ್ಷರಾಗಿ ಮಾಡ್ತಾರೆ. ಆ ಆಯೋಗದಲ್ಲಿ ಈಗಲೂ ಬಂದಿದೆ, ಕರ್ನಾಟಕದಲ್ಲಿ ಮಾದಿಗರ ಜನಸಂಖ್ಯೆ ಜಾಸ್ತಿ ಇದೆ. ಮತ್ತೊಂದು, ಆ ಜಾಸ್ತಿ ಇರೋದ್ರಿಂದ ಆರು ಪರ್ಸೆಂಟು ಮಾದಿಗ ಜನಾಂಗಕ್ಕೆ ಉಪಜಾತಿಗಳಿಗೆ ಮತ್ತು ಹೊಲೆಯರಿಗೆ ಐದು ಪರ್ಸೆಂಟು ಉಪಜಾ ಅವರ ಉಪಜಾತಿಗಳಿಗೆ ಮತ್ತು ಬೋವಿ ಲಂಬಾಣಿಸಿಯವರಿಗೆಲ್ಲ ನಾಲ್ಕು ಪರ್ಸೆಂಟು, ಇತರೆಯವರಿಗೆ ಐದು ಪರ್ಸೆಂಟ್ ಒಂದು ಪರ್ಸೆಂಟು ಅಂತೇಳಿ ಮತ್ತು ಎ ಕೆ ಎ ಡಿ ಅವರಿಗೆ ಒಂದು ಪರ್ಸೆಂಟ್ ಅಂತೇಳಿ ಮೀಸಲಾತಿಯನ್ನು ನೀಡಿದೆ. ಇದರ ಅಂಕಿಅಂಶಗಳ ಪ್ರಕಾರ ಕರ್ನಾಟಕ ಸರ್ಕಾರ ಒಪ್ಪಲಿಲ್ಲ, ಅದು ಜಾರಿ ಮಾಡಲಿಲ್ಲ. ಅಂದರೆ ತನ್ನದೇ ಆದಂತಹ ಏನು ನಮ್ಮ ಬಲಗೈ ಮತ್ತು ಬಲಗೈ ಸಹೋದರ ಇದ್ದಾರೆ, ಅವರೆಲ್ಲ ಸೇರಿಕೊಂಡು I A S ಆಫೀಸರ್ಗಳು ಸೇರಿಕೊಂಡು, ಪ್ರಿನ್ಸಿಪಲ್ ಸೆಕ್ರೆಟರಿ ಸೇರಿಕೊಂಡು, ಮತ್ತು ಆ ಕಮ್ಯುನಿಟಿಗೆ ಸೇರ್ತಕ್ಕಂಥ ಎಲ್ಲ ಸಚಿವರು ಎಮ್ ಎಲ್ ಎಗಳು ಸೇರಿಕೊಂಡು ನಮ್ಮದೇ ಆದ ರೀತಿಯಲ್ಲಿ ಅಂತೇಳಿ ಕಾನೂನು ಮಾಡಿ ಅದಕ್ಕೆ ಐದು ಪರ ಐದು ಗ್ರೂಪ್ಗಳನ್ನು ಮಾಡತಕ್ಕಂಥದ್ದು ಮೂರು ಗ್ರೂಪ್ ಮಾಡಿ ಎ ಬಿ ಸಿ ಡಿ ಅಂತ ಮಾಡಿಬಿಟ್ಟು ಅವರು ಅಂಕಿಅಂಶಗಳು ಕೊಟ್ಬಿಟ್ಟಿದ್ದಾರೆ. ಇದು ಒಂಥರ ಅವೈಜ್ಞಾನಿಕ ಅಲ್ಲವೇ?
ನ್ಯಾಯವಾಗಿ ಕೊಡ್ತಕ್ಕಂಥದ್ದನ್ನ ಅವೈಜ್ಞಾನಿಕ ಅಂತ ಹೇಳ್ತಾರೆ. ಇವ್ರು ಯಾರೋ ಆಯೋಗಗಳ ನ್ಯಾಯಮೂರ್ತಿಗಳು ಕೊಡ್ತಕ್ಕಂಥ ಯಾರ್ದೂ ಒಪ್ಪಲಿಲ್ಲ, ಇವರದೇ ಆದ ರೀತಿಯಲ್ಲಿ ಮಾಡಿದ್ದಾರೆ. ಇದು ವೈಜ್ಞಾನಿಕವೇ? ಅದು ನಮ್ಮ ಕ್ವಶನ್. ಅಂದ್ರೆ ಹಿಂದಿನ ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಆಯೋಗ ವರದಿಯನ್ನು ಕೊಡ್ತಾ ಬಂದಿದ್ದಾರೆ. ಅವಾಗಲೂ ಕೂಡ ಮಾದಿಗರ ಜನಸಂಖ್ಯೆ ಜಾಸ್ತಿ ಇದೆ, ಈಗಲೂ ಮಾಡ್ತೀವಿ ನಾವು. ಮಾದಿಗರ ಜಾಸ್ತಿ ಜನಸಂಖ್ಯೆ ಜಾಸ್ತಿ ಇದೆ, ಹಿಂದೆನೂ ಜಾಸ್ತಿ ಇದೆ, ಮುಂದೆನೂ ಜಾಸ್ತಿ ಇದೀವಿ ನಾವು. ನಮ್ಮ ಜನಸಂಖ್ಯೆ ಜಾಸ್ತಿ ಇದೆ, ಇನ್ನೂ ಬೇಕಾದ್ರೆ ನಡೀಲಿ, ದಿನಗಳು ಇನ್ನೂ ಕಳೆದಿಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಬರ್ತಾ ಇದೆ. ಆರು ತಿಂಗಳ ಒಳಗಡೆ ನಮಗೇನು ಅಂಕಿಅಂಶಗಳ ಸಮೇತ ದತ್ತಾಂಶ ಬೇಕು ಅಂತೇಳಿ ಕೇಂದ್ರ ಸರ್ಕಾರ ಕೇಳ್ತಾ ಇದೆ ಮತ್ತು ರಾಜ್ಯ ಸರ್ಕಾರ ಕೇಳ್ತಾ ಇದೆ. ಆಗಲೂ ಕೂಡ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಮಾದಿಗ ಜನಕ್ಕೆ ಬರುತ್ತೆ ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಈಗ ನಾವು ಒಂದು ಒತ್ತಾಯ ಏನಂದ್ರೆ, ಏನು ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಕೊಟ್ಟಿದ್ರು, ಏಕೆ A K A D A ಅಂತ ಕೊಟ್ಟಿದ್ರು, ಅವ್ರಿಗೊಂದು ಪರ್ಸೆಂಟ್ ಕೊಡಬೇಕು. ಮತ್ತೆ ಮಾದಿಗರಿಗೆ ಆರು ಪರ್ಸೆಂಟು ಇದ್ದೇ ಇರ್ತದೆ, ಅವಲಿಯವರಿಗೆ ಐದು ಪಾಯಿಂಟ್ ಐದು ಪರ್ಸೆಂಟ್ ಏನು ನಾಗಮೋಹನ್ ದಾಸ್ ಆಯೋಗದಲ್ಲಿ ಕೊಟ್ಟಿದ್ದಾರೆ, ಅದನ್ನು ಕೊಡಬೇಕು, ಕನ್ಸಿಡರ್ ಮಾಡ್ಬೇಕಂತ ಮನವಿಯನ್ನು ಮಾಡ್ತಾ ಇದ್ದೀವಿ. ಮತ್ತು ಏನು ಶೈಕ್ಷಣಿಕವಾಗಿ ಉದ್ಯೋಗವಾಗಿ ಏನು ನಮಗೆ ಬ್ಯಾಕ್ಲಾಗ್ ಬರಬೇಕಾಗಿದೆಯೋ, ಏನು ಮೋಸ ಆಗಿದೆಯೋ ಮಾದಿಗರಿಗೆ, ಮಾದಿಗ ಉಪಜಾತಿಗಳೇ, ಅದನ್ನು ಕಟ್ಕೊಡ್ಬೇಕು ಸರ್ಕಾರ. ಮತ್ತೆ ಅವರನ್ನ ಉದ್ಯೋಗ ಕಾಲ್ ಮಾಡಬೇಕು, ಬ್ಯಾಕ್ಲಾಗ್ ಬೇಗ ತುಂಬಿಸ್ಬೇಕಂತೇಳಿ ಅವ್ರ ಮನವಿಯನ್ನು ಮಾಡ್ತಾ ಇದ್ದೀವಿ.